ಹೈ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಾಗಾದರೆ ಓದಿದ್ದು ನೆನಪಲ್ಲಿ ಹೇಗೆ ಇಟ್ಕೊಳ್ಬೇಕು, ನಾಳೆ ಅಂತ ಪರೀಕ್ಷೆ ಇದ್ದರೆ ಹಿಂದಿನ ದಿನ ಯಾವ ರೀತಿ ತಯಾರಿ ಇರಬೇಕು, ಹಾಗಾದರೆ ನಾಳೆ ಅಂತ ಪರೀಕ್ಷೆ ಇದ್ದರೆ ಹಿಂದಿನ ತಯಾರಿ ಹೇಗಿರಬೇಕು, ನೀವು ಟಾಪರ್ ಹೇಗಾಗಿರಬೇಕು, ನೀವು ಓದಿಂಥ ವಿಷಯಗಳು ನೆನಪಲ್ಲಿರಬೇಕು ಅಂದರೆ ಏನು ಮಾಡಬೇಕು, ಜಸ್ಟ್ ಓನ್ಲಿ ತ್ರೀ ಟಿಪ್ಸ್ಗಳನ್ನು ಹೇಳಿಕೊಡ್ತೇನೆ. ಯಾಕಂದರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಒಂದು ಗೊಂದಲಮಯ ಆಗಿರ್ತಾರೆ. ಅಂದರೆ ನಾಳೆ ಅಂತ ಪರೀಕ್ಷೆ ಇದ್ದರೆ ಅವರ ತಲೆಯಲ್ಲಿ ಎಷ್ಟೋ ವಿಷಯಗಳು ಓಡ್ತಾ ಇರ್ತವೆ. ಏನಪ್ಪ ಅಂದರೆ ಒಂದೇ ದಿನ ಓದಿ ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ಸ್ ಪಡೆಯುವುದಕ್ಕೆ ಏನು ಮಾಡಬೇಕು, ಕೊನೆಯ ದಿನದಲ್ಲಿ ಯಾವ ಥರ ಓದಬೇಕು ಅನ್ನೋ ಗೊಂದಲದಲ್ಲಿ ಇರ್ತಾರೆ, ಏನೇನು ರಿವಿಷನ್ ಮಾಡಬೇಕು ಅನ್ನೋ ಒಂದು ಗೊಂದಲದಲ್ಲಿ ಇರ್ತಾರೆ, ನಾಳೆನೇ ನನ್ನ ಪರೀಕ್ಷೆ ಇದೆ ಯಾವ ಥರ ಓದಬೇಕು ಅನ್ನೋ ಗೊಂದಲದಲ್ಲಿ ಇರ್ತಾರೆ. ಹಾಗಾದರೆ ಇಂತಹ ಗೊಂದಲದಲ್ಲಿ ನೀವು ಇದ್ದರೆ, ನೀವು ಫೇಲ್ ಆಗಿದ್ದರೆ, ಬೇರೆ ಎಕ್ಸಾಮಲ್ಲಿ ನೀವು ಬರೆಯುವಂತಹ ಒಂದು ಆಸೆ ನಿಮಗಿದ್ದರೆ, ನೀವು ಟಾಪರ್ ಆಗು ಅನ್ನೋ ಆಸೆ ಇದ್ದರೆ ಈಗಲೇ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಬನ್ನಿ ಶುರು ಮಾಡೋಣ ಬನ್ನಿ. ಫಸ್ಟ್ ನಾಳೆ ಅಂತ ಪರೀಕ್ಷೆ ಇದೆ ಅಂತ ತಿಳ್ಕೊಳ್ರಿ, ಹಿಂದಿನ ದಿನ ಯಾವ ರೀತಿ ತಯಾರಿ ಇರಬೇಕು ಅಂದರೆ ಫಸ್ಟ್ ಆಫ್ ಆಲ್ ನೀವು ಫಸ್ಟ್ ಟಿಪ್ಸ್ ಯಾವುದು ಅಂದರೆ ರಿವ್ಯೂ your syllabus. ಅಂದರೆ ನೋಡ್ರಿ, ಯಾವಾಗಲೂ ನೋಡ್ಕೊಳ್ರಿ, ಯಾವುದಾದ್ರೂ ಒಂದು ವಿಷಯ ಪರೀಕ್ಷೆ ಬರಿಬೇಕಾದ್ರೆ ಆ ಒಂದು ವಿಷಯದಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್ ಸಿಲೆಬಸ್ದಿಂದ ಸೆವೆಂಟಿ ಪರ್ಸೆಂಟೇಜ್ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ, ನೆನ್ಪಿಟ್ಕೊಳ್ರಿ. ಅಂದರೆ ಒಂದು ವಿಷಯದಲ್ಲಿ ಕೆಲವೊಂದು ಲೆಸನ್ಸ್ಗಳು ಮಾತ್ರ ತುಂಬ ಟಾರ್ಗೆಟ್ ಇರ್ತವೆ ಬೋರ್ಡ್ ಎಕ್ಸಾಮ್, ಬೋರ್ಡ್ ಪರೀಕ್ಷೆಗೆ. ಅಂತಹ ಲೆಸನ್ಸ್ಗಳನ್ನು ಹುಡುಕಿ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜಿಗೆ ಇರುವಂತಹ ಲೆಸನ್ಸ್ಗಳನ್ನು ಫೈಂಡ್ ಔಟ್ ಮಾಡಿಕೊಂಡು ಅವುಗಳನ್ನು ಪರ್ಫೆಕ್ಟಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕು. ಆ ಒಂದು ಮೂವತ್ತರಿಂದ ನಲವತ್ತು ಸಿಲೆಬಸ್ಸಿಂದಲೇ ನಿಮಗೆ ಸೆವೆಂಟಿ ಮಾರ್ಕ್ಸ್ಗಳನ್ನು ಕೇಳ್ತಾ ಇರ್ತಾನೆ, ನೆನ್ಪಿಟ್ಕೊಳ್ರಿ. ಇದನ್ನು ನೀವು ಕಂಡುಹಿಡಿಬೇಕು ಮೊದಲು. ನಾಳೆ ಅಂತ ಪರೀಕ್ಷೆ ಇದ್ದರೆ ಹಿಂದಿನ ದಿನ ಈ ರೀತಿಯಲ್ಲಿ ಸ್ಟಡಿ ಮಾಡಬೇಕು ನೀವು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಅಂತಹ ಒಂದು ಲೆಸನ್ಸ್ಗಳನ್ನು ಕಂಡುಹಿಡಿದ ಮೇಲೆ ಒಂದು ಐದಾರು ವರ್ಷದ ಬೋರ್ಡ್ ಪರೀಕ್ಷೆಯ ಒಂದು ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಆ ಲೆಸನ್ಸ್ಗಳಲ್ಲಿ ಏನೆಲ್ಲ ಕ್ವಶನ್ಸ್ಗಳು ಬಂದಿದ್ದಾವೆ ಆ ಕ್ವಶನ್ಸ್ಗಳನ್ನು ಏನು ಮಾಡಬೇಕು, ಪರ್ಫೆಕ್ಟಾಗಿ ರಿವಿಷನ್ ಮಾಡಿ ಪರ್ಫೆಕ್ಟ್ ಮಾಡ್ಕೊಳ್ಬೇಕು. ಆಗ ನಿಮಗೆ ಈಸಿಯಾಗಿ ಪಾಸಿಂಗ್ ಪ್ಯಾಕೇಜ್ ನೀವು ಬಂದ್ಬಿಡ್ತದೆ, ಆರಾಮಾಗಿ ಪಾಸ್ ಆಗಿಬಿಡ್ತೀರಾ. ಇದು ಮೊದಲನೇ ಟಿಪ್ಸ್. ಎರಡನೇ ಟಿಪ್ಸ್ ಏನಪ್ಪ ಅಂದರೆ ರೀಡ್ ಈಸಿ ಪೋರ್ಷನ್ ಫಸ್ಟ್. ಅಂದರೆ ಎರಡನೇ ಟಿಪ್ಸ್, ನಾಳೆ ಅಂತ ಪರೀಕ್ಷೆ ಇದೆ, ಹಿಂದಿನ ದಿನ ನೀವು ತುಂಬ ಗೊಂದಲದಲ್ಲಿ ಇರ್ತೀರಾ, ಗೊಂದಲದಲ್ಲಿ ಇರಲಿಕ್ಕೆ ಹೋಗಬಾರ್ದು. ಏನು ಮಾಡ್ಬೇಕಂದ್ರೆ ಎರಡನೇ ಟಿಪ್ಸ್, ನೀವು ಈಸಿ ಇರುವಂತಹ ತುಂಬ ಸರಳವಾದಂತಹ ಲೆಸನ್ಸ್ಗಳನ್ನು ಓದಬೇಕು. ನೀವು ಸರಳವಾದಂತಹ ಸಿಲೆಬಸ್, ಸರಳ ಸರಳವಾದಂತಹ ಲೆಸನ್ಸ್ಗಳನ್ನು, ಪಾಠಗಳನ್ನು ನೀವು ಸ್ಟಡಿ ಮಾಡಿದರೆ ಆಗ ನಿಮ್ಮ ಮೈಂಡ್ ಏನಾಗ್ತದೆ, ಡೈವರ್ಟ್ ಆಗೋದಿಲ್ಲ, ಮೈಂಡಿಗೆ ಪ್ರೆಷರ್ ಬೀಳೋದಿಲ್ಲ. ನೀವು ಒಂಥರ ಪಾಸಿಟಿವ್ ಥಿಂಕಲ್ಲಿ ನೀವು ಹೋಗ್ತೀರ. ಯಾಕಂದ್ರೆ ಸರಳ ಲೆಸನ್ಸ್ಗಳು ತುಂಬ ಅರ್ಥವತ್ತಾಗಿ ನಿಮಗೆ ಮೈಂಡಿಗೆ ಹೋಗಿರ್ತದೆ, ನಿಮಗೆ ಭಯ ಅನ್ನಿಸುವುದಿಲ್ಲ. ಯಾಕಂದರೆ ನಾಳೆ ಅಂತ ಪರೀಕ್ಷೆ ಇರುತ್ತೆ, ನೀವೇನಾದರೂ ನಾಳೆ ಅಂತ ಪರೀಕ್ಷೆ ಇದ್ದಾಗ ಹಿಂದಿನ ದಿನ ಕಠಿದ ಕಠಿಣವಾದಂತಹ ಒಂದು ಲೆಸನ್ಸ್ಗಳನ್ನೇ ತೆ ತೆಗೆದುಕೊಂಡು ನೀವು ಸ್ಟಡಿ ಮಾಡ್ತಾ ಹೋಗಿಬಿಟ್ರೆ ಆ ಲೆಸನ್ಸ್ಗಳು ನಿಮಗೆ ಅರ್ಥನೇ ಆಗೋದಿಲ್ಲ. ಆಗ ನಿಮಗೆ ಏನಾಗಿಬಿಡ್ತದೆ, ಆಟೋಮೆಟಿಕ್ಕಾಗಿ ತುಂಬ ಮೈಂಡ್ ಡೈವರ್ಟ್ ಆಗಿಬಿಡ್ತದೆ. ನಾಳೆ ಪರೀಕ್ಷೆ ಇದೆ, ನನಗೆ ಏನೂ ಅರ್ಥ ಆಗ್ತಿಲ್ಲ, ನಾ ಏನು ಬರಿಬೇಕು ಅನ್ನೋ ಓದಿದ್ದು ಕೂಡ ನಿಮ್ಮ ಮೈಂಡಿಂದ ಹಾರಿ ಹೋಗ್ಬಿಡ್ತದೆ. ಹಾಗಾಗಿ ಇಂತಹ ತಪ್ಪು ಮಾಡಬೇಡ್ರಿ ನೀವು. ನೀವು ನಾಳೆ ಅಂತ ಪರೀಕ್ಷೆ ಇದ್ದರೆ ಹಿಂದಿನ ದಿನ ಸರಳವಾದಂತಹ ಸರಳವಾದಂತಹ ನೋಟ್ಸ್, ಸರಳವಾದಂತಹ ಲೆಸನ್ಸ್ಗಳನ್ನು ನೀವು ಕರೆಕ್ಟಾಗಿ ಓದಿಕೊಂಡು ನಾ ಎಕ್ಸಾಮ್ಗೆ ಹೋಗಿ. ಇದು ಎರಡನೇ ಟಿಪ್ಸ್. ಮೂರನೇ ಟಿಪ್ಸ್ ಸೆಲ್ಫ್ ಬಿಲೀವ್. ಅಂದರೆ ನಾಳೆ ಅಂತ ಪರೀಕ್ಷೆ ಇದ್ದರೆ ನಾವು ಹಿಂದಿನ ದಿನ ಯಾವ ರೀತಿ ಪಾಸಿಟಿವ್ ಥಿಂಕ್ ಇರಬೇಕು ಅಂದರೆ, ನಾವು ನಾಳೆ ಪರೀಕ್ಷೆ ಇದೆ, ನಾನು ಓದಿದ್ದೇ ಬರ್ತದೆ, ನಾನು ಪರ್ಫೆಕ್ಟಾಗಿ ಬರಿತೇನೆ, ನಾನು ಟಾಪರ್ ಬರ್ತೇನೆ, ನಾನು ಬರದೇ ಬರಿತೇನೆ, ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ ಅನ್ನೋ ಒಂದು ಬಿಲೀವ್ ಇರಬೇಕು ನಿಮ್ಮ ಮೈಂಡಲ್ಲಿ. ನಮ್ಮ ನಮ್ಮ ಮೇಲೆ ನಮಗೆ ನಂಬಿಕೆ ಇಟ್ಕೊಂಡು ನಾವು ಪರೀಕ್ಷೆಗೆ ಹೋಗಬೇಕು, ಅರ್ಧ ತಾಸು ಮುಂಚೆ ಹೋಗಬೇಕು. ಇಷ್ಟು ಮೂರು ಟಿಪ್ಸ್ಗಳು ಮೇನ್ ಇಂಪಾರ್ಟೆಂಟು. ಫಸ್ಟ್ ಟಿಪ್ಸ್ ಏನು ಹೇಳಿದೆ, ಮೂವತ್ತರಿಂದ ನಲ್ವತ್ತು ಪರ್ಸೆಂಟೇಜ್ ಇರುವಂಥ ಸಿಲೆಬಸ್ ಸೆವೆಂಟಿ ಪರ್ಸೆಂಟೇಜ್ ನಿಮಗೆ ಮಾರ್ಕ್ಸ್ ಕ್ವಶನ್ಸ್ ಅದರಲ್ಲಿ ಇರ್ತದೆ, ಅದನ್ನು ಕವರ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಸರಳವಾದಂಥ ಲೆಸನ್ಸ್ಗಳನ್ನು ರೀಡ್ ಮಾಡಬೇಕು. ಮೂರನೇ ಸ್ಟೆಪ್, ನೀವು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಇಷ್ಟು ಮೂರು ಟಿಪ್ಸ್ಗಳನ್ನು ಫಾಲೋ ಮಾಡಿಬಿಟ್ರೆ ನೀವು ಆರಾಮಾಗಿ ಪಾಸ್ ಆಗ್ತೀರಾ. Okay, thank you friends, thank you. ಈಗಲೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.